ಎರಡು ಸಾವಿರದ ಹದಿನೇಳು ಡಿಸೆಂಬರ್ ಮೂರು ದತ್ತ ಜಯಂತಿ ಸಂದರ್ಭದಲ್ಲಿ ನಡೆದಂಥ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ದಿನ ಒಟ್ಟು ಹದಿನಾಲ್ಕು ಆರೋಪಿಗಳಿಗೆ ದೋಷಾರೋಪಣಾ ಪಟ್ಟಿ ಸಲ್ಲಿಸಿ ಅದರ ಮೇಲೆ ಇವತ್ತು ನ್ಯಾಯಾಲಯದಲ್ಲಿ ಇವತ್ತು ಪ್ರಕರಣಕ್ಕೆ ಇವತ್ತು ಸಮನ್ಸ್ ಜಾರಿಯಾಗಿತ್ತು. ಇದರಲ್ಲಿ ಇವತ್ತು ಹದಿನಾಲ್ಕು ಜನ ಆರೋಪಿಗಳಲ್ಲಿ ಹನ್ನೆರಡು ಜನ ಏನು ನಮ್ಮ ದತ್ತ ಭಕ್ತರು ಏನಿದೆ ಆರೋಪಿ ಆರೋಪಿಗಳನ್ನಾಗಿ ಮಾಡಿದ್ದಾರೆ, ಅವರು ಇವತ್ತು ನ್ಯಾಯಾಲಯಕ್ಕೆ ಹಾಜರಾಗಿದ್ದಾರೆ. ಅವರಿಗೆ ಈಗಾಗಲೇ ಹಿಂದೆನೇ ಜಾಮೀನನ್ನು ಪಡೆದುಕೊಂಡಿದ್ರು, ಈಗ ಜಾಮೀನು ಪಡೆಯೋ ಅವಶ್ಯಕತೆ ಇಲ್ಲ. ಇನ್ನೊಂದೇನಾಗಿದೆ ಅಂದರೆ ಇವತ್ತು ನಮಗೆ ದೋಷಾರೋಪಣೆ ಪಟ್ಟಿಯನ್ನು ಇವಾಗ ನಮ್ಮ ಕೊಟ್ಟಿದ್ದಾರೆ. ದೋಷಾರೋಪಣೆ ಪಟ್ಟಿಯಲ್ಲಿ ಹಲವಾರು ಲೋಪದೋಷಗಳಿದ್ದಾವೆ. ಮೊದಲನೇದಾಗಿ ವಿಳಂಬವಾಗಿ ತನಿಖೆ ಆಗಿರ್ತಕ್ಕಂಥದ್ದು. ಎರಡನೇದು ಏನು ಅವರು ಸೆಕ್ಷನ್ಗಳನ್ನು ಹಾಕ್ತಿದ್ದಾರೆ, ಸೆಕ್ಷನ್ ತ್ರೀ ಆಫ್ ಏನು public damage to prevention of damage to public properties act ಅಂತೇಳಿ ಅದರಲ್ಲಿ ಸೆಕ್ಷನ್ ತ್ರೀನ ಆ್ಯಡ್ ಮಾಡಿದ್ದಾರೆ. ಆ ಸೆಕ್ಷನಲ್ಲಿ ಆ್ಯಡ್ ಮಾಡಿರ್ತಕ್ಕಂಥ ಯಾವುದೇ ಅಲ್ಲಿ ಘಟನೆಗಳು ನಡೆದಿಲ್ಲ. ಯಾವುದೇ ಸಾರ್ವಜನಿಕ ಆಸ್ತಿ ಪಾಸ್ತಿ ಆಗಲಿ ಡ್ಯಾಮೇಜ್ ಆಗಿರ್ತಕ್ಕಂಥದ್ದು ಯಾವುದೂ ಇಲ್ಲ. ಅವರು ಪ್ರತಿಯೊಂದು ಘಟನೆಯನ್ನು ಕೂಡ ಅಲ್ಲಿ ಏನು ನಡೆದಿದೆ ದತ್ತ ಜಯಂತಿ ದಿವಸ ಸಂದರ್ಭದಲ್ಲಿ ನಡೆದಂಥ ಸಂದರ್ಭದಲ್ಲಿ ಪ್ರತಿಯೊಂದು ಕೂಡ ಅವರು ವಿಡಿಯೋ ಮಾಡಿದ್ದಾರೆ. ಆ ವಿಡಿಯೋದನ್ನು ಯಾವುದೇ ಒಂದು ನಕ ಸಿ ಡಿನ ಹಾಜರುಪಡಿಸಿಲ್ಲ, ಬರೀ ಫೋಟೋಗಳನ್ನು ಸಿ ಡಿ ಮಾಡಿ ಕೊಟ್ಟಿದ್ದಾರೆ. ಸಾಕಷ್ಟು ಏನು ವಿಳಂಬ ಆಗಿರೋದ್ರ ಜೊತೆಗೆ ತುಂಬ ಲೋಪದೋಷಗಳಿದ್ದಾವೆ. ನಾವು ಇದನ್ನು ವಿಳಂಬದ ನಾವು ಹೈಕೋರ್ಟ್ನಲ್ಲಿ ಚಾಲೆಂಜ್ ಮಾಡ್ತಾ ಇದ್ದೀವಿ.
ಸರ್, ಅಂದರೆ ಎಫ್ ಐ ಆರ್ ಅಲ್ಲಿ ಇದ್ದಾಗಿನ ಸೆಕ್ಷನ್ಗೂ ಸರ್ ಚಾರ್ಜ್ ಶೀಟಲ್ಲಿರೋ ಸೆಕ್ಷನ್ ಹಾಕಿ ಏನಾದ್ರು ಆ್ಯಡ್ ಮಾಡಿದಾರಾ ಸರ್ ಎಕ್ಸ್ಟ್ರಾ ಸೆಕ್ಷನ್?
ಇಲ್ಲ, ಅದರಲ್ಲಿ ಸೆಕ್ಷನ್ ಒನ್ ಏಯ್ಟಿ ಏಯ್ಟನ್ನು ಬಿಟ್ಟಿದ್ದಾರೆ. ಇನ್ನು ಎಲ್ಲ ಎಫ್ ಐ ಆರ್ನಲ್ಲಿ ಇದ್ದ ಸೆಕ್ಷನ್ಗಳೇ ಇದ್ದಾವೆ, ಕೆಲವು ಸೆಕ್ಷನ್ಗಳನ್ನ ಸೇರಿಸಿದ್ದಾರೆ. ಮುಂದಿನ ದಿನಾಂಕ ಏಳು ಎರಡು ಫೆಬ್ರವರಿ ಏಳಕ್ಕೆ ನ್ಯಾಯಾಲಯ ಮುಂದಿನ ವಿಚಾರಣೆ ದಿನಾಂಕವನ್ನು ನಿಗದಿ ಮಾಡಿದೆ. ಅದರಲ್ಲಿ ಇನ್ನಿಬ್ಬರಿಗೆ ಜಾಮೀನು ಆಗಿಲ್ಲ, ಅವರಿಗೆ ನಾವು ಸೆಷನ್ಸ್ ಕೋರ್ಟ್ನಲ್ಲಿ ಜಾಮೀನನ್ನು ತಗೊಳ್ತೀವಿ. ಇಲ್ಲ, ಮುಂಚೆನೇ ಹೋಗ್ತೀವಿ. ಮುಂದಿನ ಡೇಟ್ ಒಳಗಡೆನೆ ನಾವು ಇದನ್ನ ಹೈಕೋರ್ಟ್ನಲ್ಲಿ ಚಾಲೆಂಜ್ ಮಾಡ್ತಾ ಇದ್ದೀವಿ. ಹೌದು, ಒಂದು ನಾವು ಇದನ್ನ ಕ್ವ್ಯಾಶಿಗೆ ಹಾಕ್ತಾ ಇದ್ದೀವಿ. ಒಂದು ಚಾರ್ಜ್ ಶೀಟಲ್ಲಿ ಡಿಲೇ ಆಗಿರ್ತಕ್ಕಂಥದ್ದು ಮತ್ತು ಅದರಲ್ಲಿ ಏನೇನು ಲೋಪದೋಷಗಳಿದ್ದಾವೆ ಅದನ್ನೆಲ್ಲ ಸ್ಟಡಿ ಮಾಡಿಬಿಟ್ಟು ನಾವು ಅದನ್ನ ಹೈಕೋರ್ಟಲ್ಲಿ ಚಾಲೆಂಜ್ ಮಾಡ್ತೀವಿ.
ಇನ್ನು ಇಬ್ಬರಿಗೆ ಜಾಮೀನು ಆಗಬೇಕು. ಅದು ಜಾಮೀನನ್ನು ನಮ್ಮ ವಕೀಲರಾದಂಥ ಎಚ್ ಎಂ ಸುಧಾಕರ್ ಅವರು ಅದನ್ನು ಜಾಮೀನನ್ನು ತೊಗೊಳ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಮುಂದಿನ ತಿಂಗಳು ನಮಗೆ ಏಳನೇ ತಾರೀಕಿಗೆ ಮತ್ತೆ ದಿನಾಂಕ ಕೊಟ್ಟಿದೆ ಕೋರ್ಟು, ಅದಕ್ಕೆ ಅವಾಗಲೂ ಕೂಡ ಹಾಜರಾಗ್ತೀವಿ. ಇದನ್ನು ಪ್ರಶ್ನಿಸಿ ನಮ್ಮ ವಕೀಲರು ಹೇಳಿದ್ದಾರೆ, ಪ್ರಶ್ನಿಸಿ ಇದನ್ನು ಹೈಕೋರ್ಟ್ನಲ್ಲಿ ಕೇಸಲ್ಲಿ ಏನೋ ದೋಷಾರೋಪ ಏನಿದಾವೆ ಇದರಲ್ಲಿ ಲೂಸ್ ಪೋಲನ್ನು ನೋಡಿ ಮತ್ತೆ ಈ ಕೇಸನ್ನು ಹೈಕೋರ್ಟ್ನಲ್ಲಿ ಚಾಲೆಂಜ್ ಮಾಡ್ತೀವಿ ಅಂತಲೂ ಕೂಡ ನಮಗೆ ಹೇಳಿದ್ದಾರೆ. ಅದನ್ನು ಹೈಕೋರ್ಟಿಗೂ ಕೂಡ ನಾವು ಹೋಗ್ತಾ ಇದ್ದೀವಿ. ಯಾವ ಕೇಸು ಡಿಲೇ ಆಯಿತು ಆರು ವರ್ಷ, ಅದನ್ನು ಪ್ರಶ್ನಿಸಿ ನಮ್ಮ ವಕೀಲರು ಹೈಕೋರ್ಟಿಗೆ ಮತ್ತೆ ಪ್ರಶ್ನೆ ಮಾಡ್ತಿದ್ದಾರೆ.
Suddi eighteen ಸದಾ ನಿಮ್ಮೊಂದಿಗೆ.